Murgadde ದೇವಸ್ಥಾನ ಕಾಡಿನ ಮಧ್ಯದಲ್ಲಿರುವಂಥ ಈ ದೇವಸ್ಥಾನಕ್ಕೆ ಹಲವಾರು ಭಕ್ತಾದಿಗಳು ಈ ದಿನ ಬಂದು ಸೇರುವಂಥ ಸಂದರ್ಭ. ಇಲ್ಲಿ ಸುಗ್ಗಿ ಹಾಗೂ ಪೂಜಾ ಮಹೋತ್ಸವಗಳು ನಡೀತಾ ಇದೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಗುಡ್ಡೆತೋಟ ಗ್ರಾಮಕ್ಕೆ ಸೇರಿದ ಈ ಒಂದು ದೇವಸ್ಥಾನಕ್ಕೆ ವರ್ಷದಿಂದ ವರ್ಷಕ್ಕೆ ಜನರ ದಂಡು ಹೆಚ್ಚಾಗುತ್ತಿದೆಯೇ ವಿನಃ ಕಡಿಮೆ ಆಗುತ್ತಿಲ್ಲ. ನೋಡಿ, ಇವತ್ತು ಬೆಳಿಗ್ಗೆ ಇಲ್ಲಿ ಒಂದಷ್ಟು ಜನ ಸೇರಿ ಪೂಜೆ ಸಲ್ಲಿಸಿದಂಥದ್ದು. ಇಲ್ಲಿ ಹೋಗ್ಬೇಕಾದ್ರೆ ನಮಗೆ ವಿಶೇಷವಾಗಿ ಕಾಣಿಸುವಂಥದ್ದು ಈ ಒಂದು ಸೇತುವೆ. ಈ ಕಿರಿದಾದ ಸೇತುವೆನ ದಾಟಿ ತಾಯಿ ಚಾಮುಂಡೇಶ್ವರಿ ಅಥವಾ ಚೌಡಿಯನ್ನು ನೋಡ್ಕೊಂಬರುವ ಅಂತ ನಾವೆಲ್ಲ ಹೊರಟ್ವಿ. ಈ ಜನಜಂಗುಳಿಯ ಮಧ್ಯೆ ನಿಧಾನವಾಗಿ ಕಿರು ಸೇತುವೆ ಹಾದು ಈ ಸೀತಾ ನದಿಗೆ ಸೇರುವ ನದಿಯ ಮೇಲಿರುವಂಥ ಈ ಸೇತುವೆಯನ್ನು ದಾಟಿ ಮುಂದೆ ಹೋದ್ವಿ. ಅಲ್ಲಿ ವಿವಿಧ ರೀತಿಯ ಪೂಜೆಗಳು ನಡೀತಾ ಇತ್ತು. ಎಲ್ಲವನ್ನು ನೋಡಿಕೊಂಡು ತಾಯಿ ಚಾಮುಂಡಿಗೆ ಕೈ ಮುಗಿಯುವ ಅಂತೇಳಿ ಒಳಗೆ ಎಂಟ್ರಿ ಕೊಡ್ತಾ ಇದ್ವಿ. ಇಲ್ಲೆಲ್ಲ ಅದರ ಅಕ್ಕಪಕ್ಕದಲ್ಲಿ ಕೆಲವು ವಿಶೇಷವಾದ ಪೂಜೆಯನ್ನು ನೋಡಲಿಕ್ಕೆ ಸಿಕ್ತು. ಅದು ನಿನ್ನೆ ರಾತ್ರಿ ನಡೆದಿರುವಂಥದ್ದು, ಸುಗ್ಗಿ ಹಬ್ಬದ ವಿಶೇಷ. ಹಾಗೂ ಒಳಗೆ ಹೋದರೆ ಸಾಕಷ್ಟು ಜನ ಸೇರಿದ್ರು. ನೋಡಿಕೊಂಡು ದೇವರಿಗೆ ಕೈ ಮುಗಿದು ಹೊರಗೆ ಬಂದ್ವಿ. ಹೊರಗೆ ಒಂದಷ್ಟು ಗುಡಿಗಳಿದೆ ಸಣ್ಣ ಪುಟ್ಟ, ಅದಕ್ಕೆಲ್ಲ ಕೈ ಮುಗಿದು ಸಣ್ಣ ಲಘು ಉಪಹಾರ ಜೊತೆಗೆ ಮಲೆನಾಡು ಕಷಾಯ ಕೂಡ ಇತ್ತು, ಕುಡ್ಕೊಂಡು ಹೊರಗೆ ಬಂದ್ವಿ. ಈ ದೇವಸ್ಥಾನಕ್ಕೆ ನೀವೇನಾದರೂ ಭೇಟಿ ನೀಡೋದಾದ್ರೆ ಪ್ರತಿ ಶುಕ್ರವಾರ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಸಾಧ್ಯವಾದರೆ ನೀವು ಕೂಡ ಒಮ್ಮೆ ಭೇಟಿ ನೀಡಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.